Chickaballapura ಹೈದರಾಬಾದಿಂದ ಸರ್ಫ್ ಎಕ್ಸೆಲ್ ತುಂಬಿಕೊಂಡು ಕಂಟೈನರ್ ಲಾರಿ ಒಂದು ಚಿಕ್ಕಬಳ್ಳಾಪುರ ಮೂಲಕ ಕೊಯಮತ್ತೂರಿಗೆ ಹೋಗುವಾಗ ನಂದಿ ಕ್ರಾಸ್ ಬಳಿ ಸರ್ವಿಸ್ ರಸ್ತೆ ಮೂಲಕ ಬೆಂಗಳೂರು ರಸ್ತೆ ಕಡೆ ಹೋಗುವಾಗ ಚಿಕ್ಕಮರಳಿ ಗೇಟ್ ಬಳಿ ತಿರುವಿನಲ್ಲಿ ಚಾಲಕ ನಿಯಂತ್ರಣ ಕಳೆದುಕೊಂಡು ಪರಿಣಾಮ ಕಂಟೈನರ್ ಲಾರಿ ಪಕ್ಕದಲ್ಲೇ ಇದ್ದ ಹಳ್ಳಕ್ಕೆ ಬಿದ್ದಿದ್ದು, ತಕ್ಷಣ ಅಲ್ಲಿ ಇದ್ದ ಸಾರ್ವಜನಿಕರು ಲಾರಿ ಚಾಲಕನನ್ನು ಕಾಪಾಡಲು ಮುಂದಾದರು. ಚಾಲಕ ಕಂಟೈನರ್ ಲಾರಿಯಲ್ಲಿ ಸಿಲುಕಿಕೊಂಡಿದ್ದು ಕಾಪಾಡಲು ಸಾಧ್ಯವಾಗದ ಕಾರಣ ತಕ್ಷಣ ಅಗ್ನಿಶಾಮಕ ದಳಕ್ಕೆ ಕರೆ ಮಾಡಿ ಸುದ್ದಿ ತಿಳಿಸಿದರು. ಸುದ್ದಿ ತಿಳಿದ ತಕ್ಷಣ ಅಗ್ನಿಶಾಮಕ ದಳ ಸಿಬ್ಬಂದಿ ಸ್ಥಳಕ್ಕೆ ಬಂದು ಸಾರ್ವಜನಿಕರ ಸಹಾಯದಿಂದ ಚಾಲಕನನ್ನು ಕಾಪಾಡಿದರು. ಕಂಟೈನರ್ ಲಾರಿಯಲ್ಲಿ ಹೆಚ್ಚು ಡೀಸೆಲ್ ಇದ್ದು ಬೆಂಕಿ ಕಾಣಿಸಿಕೊಳ್ಳಬಹುದು ಎಂದು ಮುನ್ನೆಚ್ಚರಿಕಾ ಕ್ರಮವಾಗಿ ಅಗ್ನಿಶಾಮಕ ದಳ ಸಿಬ್ಬಂದಿ ಕಂಟೈನರ್ ಲಾರಿಗೆ ನೀರು ಸಿಂಪಡಿಸಿ ಅನಾಹುತ ತಪ್ಪಿಸಿದರು. ಕಂಟೇನರ್ ಲಾರಿ ಚಾಲಕ ಸ್ವಲ್ಪ ದೂರದಲ್ಲಿಯೇ ಫುಲ್ ಟ್ಯಾಂಕ್ ಡೀಸೆಲ್ ತುಂಬಿಕೊಂಡು ಬಂದಿದ್ದು, ಲಾರಿ ಪಲ್ಟಿ ಹೊಡೆದಾಗ ಲಾರಿಯಿಂದ ಡೀಸೆಲ್ ಸೋರಿಕೆ ಆಗುತ್ತಿದ್ದು, ಲಾರಿ ಹೈದರಾಬಾದಿಂದ ಬಂದಿದ್ದು, ಇಂಜನ್ನಿನ ಭಾಗದಲ್ಲಿ ಹೆಚ್ಚು ತಾಪಮಾನ ಕಾಣಿಸಿಕೊಂಡಿದ್ದು, ಬೆಂಕಿ ಹತ್ತಿಕೊಳ್ಳುವ ಸಾಧ್ಯತೆ ಇದ್ದು, ಅಗ್ನಿಶಾಮಕ ದಳ ಸಿಬ್ಬಂದಿ ಮುನ್ನೆಚ್ಚರಿಕಾ ಕ್ರಮವಾಗಿ ಕಂಟೈನರ್ ಲಾರಿಗೆ ನೀರು ಸಿಂಪಡಿಸಲಾಯಿತು ಎಂದು ಜಿಲ್ಲಾ ಅಗ್ನಿಶಾಮಕ ದಳ ಅಧಿಕಾರಿ ಕರಿಯಣ್ಣ ತಿಳಿಸಿದರು.
ಇದು ಮಧ್ಯಾಹ್ನ ಅರೌಂಡ್ ಒನ್ ಫಾರ್ಟಿ ಅನಿಸುತ್ತೆ. ಆ ಟೈಮಲ್ಲಿ ಈ ಥರ national highway N H forty ಫೋರಲ್ಲಿ ಈ ತ ನಾಗಾರ್ಜುನ ಕಾಲೇಜ್ ಹತ್ರ ಒಂದು ಹೆವಿ ಟ್ರಕ್ಕು ನಿಯಂತ್ರಣ ತಪ್ಪಿ ಕೆಳಗಡೆ ಬಿದ್ದಿರುತ್ತೆ. ಮತ್ತು ಆಗ್ತಾನೆ ಡೀಸೆಲ್ ಫುಲ್ ಟ್ಯಾಂಕ್ ಮಾಡಿಸ್ಕೊಂಬಂದಿರ್ತಾರೆ. ಡೀಸೆಲ್ ಲೀಕೇಜ್ ಆಗ್ತಿರುತ್ತೆ ಅಂತ ನಮಗೆ ಅರೌಂಡ್ ಒನ್ ಫಾರ್ಟಿ ಕಾಲ್ ಬರುತ್ತೆ ಫೈರ್ ಸ್ಟೇಷನ್, chickaballapura fire ಸ್ಟೇಷನ್ಗೆ. ಇಮಿಡಿಯೇಟಾಗಿ ನಾವು ವಾಟರ್ ಟೆಂಡರು, ವಾಟರ್ ಬೂಸರ್ನೊಂದಿಗೆ ಟರ್ನ್ಔಟ್ ಮಾಡ್ತೀವಿ. ಒಂದು ಸ್ಪಾಟ್ ನೋಡಿದಾಗ ಈ ಥರ ನಿಯಂತ್ರಣ ತಪ್ಪಿ ಸರ್ಫು ಸರ್ಫ್ ತುಂಬಿರೋಂತಹ ಒಂದು ವೆಹಿಕಲ್ಲು. ಇದು ಆ್ಯಕ್ಚುಲಿ ಹೈದ್ರಾಬಾದಿಂದ ಕೊಯಮತ್ತೂರ್ಗೆ ಹೋಗ್ತಾ ಇರುತ್ತೆ, ತಮಿಳ್ನಾಡು ಪಾಸಿಂಗು. ಈ ಥರ ಕೃಷ್ಣ ಕನ್ವೆನ್ಷನ್ ಹಾಲ್ ಕಡೆಯಿಂದ ಹೈವೇಗೆ ಕನೆಕ್ಟ್ ಆಗೋ ಟೈಮಲ್ಲಿ ನಿಯಂತ್ರಣ ತಪ್ಪಿ ಬಿದ್ದಿರುತ್ತೆ. ಸರ್ಫ್ ಕಂಟೈನರು, ಇದ್ರ ಪೂರ್ತಿ ಸರ್ಫ್ ಇದೆ. ಮೋಸ್ಟ್ಲಿ ವೆಯ್ಟೇಜು ಜಾಸ್ತಿಯಾಗಿ ಡ್ರೈವರ್ಗೆ ನಿಯಂತ್ರಣಕ್ಕೆ ಬಾರ್ದಲೆ ಒಂದು ಸ್ಟೇಜ್ ತಲುಪಿ ಅದು ಬಿದ್ದಿದೆ ಅನಿಸುತ್ತೆ. ನಾವು ಬಂದು ಇಮಿಡಿಯೇಟಾಗಿ ವಿತಿನ್ ಟೆನ್ ಮಿನಿಟ್ಸಲ್ಲಿ ನಾವು ಅಟೆಂಡ್ ಮಾಡಿ ನೋಡಿದ್ವಿ. ಆ ಟೈಮಲ್ಲಿ ಲೀಕೇಜು, ಡೀಸೆಲ್ಲು ಲೀಕೇಜ್ ಆಗ್ತಾಯಿತ್ತು. ಮತ್ತು ಡ್ರೈವರ್ ಸಮೇತ ಕ್ಯಾಬಿನಲ್ಲೇ ಇದ್ದರು. ಅವ್ರನ್ನ ರಿಕವರಿ ಮಾಡಿ ರೆಸ್ಕ್ಯೂ ಮಾಡಿದ್ದೀವಿ. ಯಾವುದೇ ಅವ್ರಿಗೆ ಪ್ರಾಣಾಪಾಯ ಇಲ್ಲ. ಮತ್ತು ಒಬ್ಬರೇ ಡ್ರೈವರ್ ಒಬ್ಬರೇ ಇದ್ದಿದ್ದು, ಡ್ರೈವರ್ ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ಹಂಗಾಗಿ ಯಾವುದೇ ಥರ ಅನಾಹುತ ಸಂಭವಿಸೋಕ್ಕೆ ಚಾನ್ಸ್ ಆಗಿಲ್ಲ. ಏನು ಹೆವಿ ಈಗ ತಾನೇ ರೀಸೆಂಟಾಗಿ ಡೀಸೆಲ್ ಫಿಲ್ ಮಾಡಿಸ್ಕೊಂಬಂದಿದ್ರು. Around more than five hundred litre diesel ಅದು. ಅದು ಕಂಟಿನ್ಯೂಸ್ ಆಗಿ ಲೀಕೇಜ್ ಆಗ್ತಿದ್ರಿಂದ ಇಂಜಿನ್ ಹೀಟ್ ಇರುತ್ತಲ್ವ, ಆ ಟೈಮಲ್ಲಿ ಇಂಜಿನ್ ಮೇಲೆ ಏನಾದರೂ ಅದು ಫ್ಲೋ ಆದರೆ ಫೈರ್ ಕ್ಯಾಚ್ ಆಗೋ ಚಾನ್ಸ್ ಇರುತ್ತೆ. ಹಂಗಾಗಿ ಕಂಟಿನ್ಯೂಸ್ ಆಗಿ ಕೂಲ್ ಮಾಡ್ತಾ ಇದ್ದೀವಿ ನಾವು. ಕಂಟಿನ್ಯೂಸ್ ಆಗಿ ಕೂಲ್ ಮಾಡೋದ್ರಿಂದ ಯಾವುದೇ ಥರ ಅನಾಹುತ ಸಂಭವಿಸೋ ಚಾನ್ಸ್ ಇರಲ್ಲ. ಟ್ರಕ್ಕೂ ಏನು ಫೈರ್ ಕ್ಯಾಚ್ ಆಗೋ ಸಮ್ ಚಾನ್ಸ್ ಇರಲ್ಲ. ಕಂಟಿನ್ಯೂಸ್ ಆಗಿ ಕೂಲ್ ಮಾಡ್ತಾ ಇದ್ದೀವಿ ನಾವು. ಡ್ರೈವರು ಮುರುಗನ್ ಅಂತ ಅವ್ರ ಹೆಸರು. ಅದೃಷ್ಟವಶಾತ್ ಅವ್ರಿಗೆ ಯಾವುದೇ ಥರ ಪ್ರಾಣ ಆಗಿಲ್ಲ. ಈ ಥರ ಟ್ರಕ್ಕು ಪಲ್ಟಿ ಆದರೂ ಸಮೇತ, ಎರಡು ರೌಂಡು ಬಿದ್ದರೂ ಸಮೇತ ಅವರು ಅದೃಷ್ಟವಶಾತ್ ಬಚಾವಾಗಿದ್ದಾರೆ. ಯಾವುದೇ ಥರ ಪ್ರಾಣಹಾನಿ ಆಗಿಲ್ಲ.
ನಿಮ್ಮ ಹೆಸರು ಸರ್?
ಕರಿಯಣ್ಣ ಅಂತ, district fire officer, Chikkaballapur district fire station.